ನಮಸ್ತೆ ಎಲ್ರಿಗೂ, welcome back to my channel Shwetha's creations and vlog. ಇವತ್ತು ನಾನು ಒಂದು ಎಣ್ಣೆನ ರೆಡಿ ಮಾಡ್ಕೊಂಡಿದ್ದೀನಿ ತಲೆಗೆ ಹಚ್ಚಲಿಕ್ಕೆ ಅಂತ ಹೇಳ್ಬಿಟ್ಟು. ಈ ಎಣ್ಣೆಯಿಂದ ನಿಮ್ಮ ತಲೆಯ ಕೂದಲು ಚೆನ್ನಾಗಿ ಗ್ರೋತ್ ಆಗುತ್ತೆ, ಹಾಗೆ ಬಿಳಿ ಕೂದಲು ಬರೋದು ಕೂಡ ಕಡಿಮೆ ಆಗುತ್ತೆ. ಆಲ್ರೆಡಿ ಬಿಳಿ ಕೂದಲಿದ್ರೂ ಕೂಡ ಕ್ರಮೇಣ ಅದು ಕಪ್ಪಾಗ್ತಾ ಹೋಗುತ್ತೆ. ಮತ್ತು ತಲೆಯಲ್ಲಿರೋ ಡ್ಯಾಂಡ್ರಫ್ಗೂ ಕೂಡ ಈ ಎಣ್ಣೆ ಪರಿಣಾಮ ಅಂತಲೇ ಹೇಳ್ಬೋದು. ಮೊದಲಿಗೆ ಈ ಎಣ್ಣೆ ಹಚ್ಚೋದಕ್ಕಿಂತ ಮುಂಚೆ ತಲೆ ಕೂದಲಿನ ಸಿಕ್ಕನ್ನ ಚೆನ್ನಾಗಿ ಬಾಚ್ಕೊಳ್ಳಿ. ಅದಾದ ನಂತರನೇ ಎಣ್ಣೆ ಹಚ್ಚಿದ್ರೆ ಅದು ಕೂದಲು ಬುಡಕ್ಕೆ ತುಂಬ ಚೆನ್ನಾಗಿ ಹಿಡಿಯುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ಕೆಲವೊಬ್ರು ಏನು ಮಾಡ್ತಾರೆ, ಎಣ್ಣೆ ಹಚ್ಚಿದ ತಕ್ಷಣವೇ ತಲೆನ ಬಾಚೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ದಯವಿಟ್ಟು ಆ ರೀತಿ ಮಾಡೋದಕ್ಕೆ ಹೋಗಬೇಡಿ. ಏಕೆ ಅಂದರೆ ನಾವು ಎಣ್ಣೆ ಹಚ್ಚಿ ತುಂಬಾ ಮಸಾಜ್ ಮಾಡಿರ್ತೀವಲ್ಲ, ಆವಾಗ ನಮ್ಮ ಕೂದಲ ರೂಟ್ಸ್ಗಳು ಅದು ವೀಕ್ ಆಗಿರುತ್ತೆ. ಸೊ ನಾವು ಬಾಚಿದಾಗ ಎಲ್ಲ ಕೂದಲು ಕೂಡ ಕಿತ್ಕೊಂಬರೋ ಚಾನ್ಸಸ್ ಇರುತ್ತೆ. ಸೊ ಇವಾಗ ನಾನು ಈ ಒಂದು ಎಣ್ಣೆನ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನ ನಾನು ಕಾಟನಿಂದ ನಾನು ಅಪ್ಲೈ ಮಾಡ್ತಾಯಿದ್ದೀನಿ. ಏಕೆ ಅಂದರೆ ಕಾಟನಿಂದ ಅಪ್ಲೈ ಮಾಡೋದ್ರಿಂದ ನಮ್ಮ ತಲೆನಲ್ಲಿರೋ ಡ್ಯಾಂಡ್ರಫ್ ಇರ್ಬೋದು ಮತ್ತು ಎಲ್ಲ ತಲೆ ಎಲ್ಲ ಜಾಗಕ್ಕೂ ಕೂಡ ನೀಟಾಗಿ ಸ್ಪ್ರೆಡ್ ಆಗುತ್ತೆ. ಸೊ ಹಾಗಾಗಿ ನನ್ನ ಕೈಗಿಂತ ಈ ಥರ ಕಾಟನಲ್ಲಿ ಈ ಥರ ಹಾಕಿ ರಬ್ ಮಾಡ್ತೀನಿ. ಆವಾಗ ಸಪೋಸ್ ಡ್ಯಾಂಡ್ರಫ್ ಏನಾದರೂ ಇತ್ತು ಅಂದರೂ ಕೂಡ ಅದು ಹೋಗೋ ಚಾನ್ಸಸ್ ತುಂಬಾ ಇರುತ್ತೆ. ಮತ್ತು ಈ ಎಣ್ಣೆನ ಹಚ್ಚಿದ ಮೇಲೆ ಓವರ್ ನೈಟ್ ಇಲ್ಲ ಓವರ್ ಡೇ ಎಲ್ಲ ಬಿಡೋದಕ್ಕೂ ಹೋಗಬಾರ್ದು. ಅಟ್ಲೀಸ್ಟ್ ಒನ್ ಟೂ ಇಂದ ತ್ರೀ ಅವರ್ಸ್ ಬಿಟ್ಟು ಆಮೇಲೆ ತಲೆ ಸ್ನಾನ ಮಾಡಿದ್ರೆ ಒಳ್ಳೆ ರಿಸಲ್ಟ್ ಕೂಡ ಸಿಗುತ್ತೆ. ಹಾಗೆ ತುಂಬಾ ಚೆನ್ನಾಗಿ ಕೂದಲು ಕೂಡ ಗ್ರೋತ್ ಆಗುತ್ತೆ. ವೈಟ್ ಹೇರ್ಸ್ ಹಾಗೆ ಡ್ಯಾಂಡ್ರಫ್ ಇರೋರ್ಗಂತೂ ತುಂಬಾ ಯೂಸ್ಫುಲ್ ಆಗಿರುತ್ತೆ ಅಂತಲೇ ಹೇಳ್ಬೋದು ಈ ಆಯಿಲು. ಇವಾಗ ನಾನು ಕಂಪ್ಲೀಟಾಗಿ ನನ್ನ ತಲೆಗೆ ಎಣ್ಣೆನ ಹಚ್ಕೊತಾ ಇದ್ದೀನಿ. ಸೊ ಯಾರೆಲ್ಲ ನನ್ನ ವೀಡಿಯೋನ ಮೊದಲನೇ ಸರಿ ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ, ಹಾಗೆ ನೀವು ಕೂಡ ಈ ಆಯಿಲ್ನ ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತೇಳಿ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ಆಯಿಲ್ನ ಹೇಗಪ್ಪ ಮಾಡೋದು ಅಂತಂದರೆ, ನಾವು ಏನು ಬೇಡ ಅಂತ ಬಿಸಾಕ್ತೀವಲ್ಲ, ನಿಷ್ಪ್ರಯೋಜಕ ಅಂತೇಳಿ ಈರುಳ್ಳಿ ಸಿಪ್ಪೆ, ಆ ಸಿಪ್ಪೆಯಿಂದ ನಾನು ಈ ಒಂದು ಆಯಿಲ್ನ ಯೂಸ್ ಮಾ ರೆಡಿ ಮಾಡಿರೋದು. ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ, ಹಾಗೆ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಇನ್ನು ಅಟ್ಲೀಸ್ಟ್ ಒಂದು ಟೂ ಟು ತ್ರೀ ಮಂತ್ಸ್ ನೀವು ಬಳಸಿದ್ರೆ ಅಲ್ಟಿಮೇಟ್ ರಿಸಲ್ಟ್ನ ನೀವು ಕಾಣ್ಬೋದು. ಮೊದಲನೇದಾಗಿ ನಾನು ಈ ಒಂದು ಈರುಳ್ಳಿನ ಸಿಪ್ಪೆ ಸಮೇತ ಈ ಥರ ಬಿಡಿಸ್ಕೊತಾ ಇದ್ದೀನಿ. ಈರುಳ್ಳಿ ಹಾಗೆ ಈರುಳ್ಳಿ ಸಿಪ್ಪೆ ಎರಡನ್ನೂ ಕೂಡ ಈ ಥರ ಕಟ್ ಮಾಡ್ಕೊತಾ ಇದ್ದೀನಿ. ಈ ಆಯಿಲ್ನ ತಯಾರು ಮಾಡುವಾಗ ಕಬ್ಬಿಣದ ಬಾಣಲಿ ಅಂತ ಹೇಳ್ತಾರಲ್ಲ, ಅದನ್ನು ಯೂಸ್ ಮಾಡಿದ್ರೆ ತುಂಬ ಇನ್ನೂ ಕೂಡ ಚೆನ್ನಾಗಿರುತ್ತೆ, ರಿಸಲ್ಟ್ ಇನ್ನೂ ಕೂಡ ಚೆನ್ನಾಗಿ ಸಿಗುತ್ತೆ. ಆದರೆ ಈಗ ಸದ್ಯಕ್ಕೆ ನನ್ನ ಹತ್ರ ಕಬ್ಬಿಣದ ಬಾಣಲಿ ಇಲ್ಲ, ಸೊ ಹಾಗಾಗಿ ನಾನು ನಾನ್ ಸ್ಟಿಕ್ದೇ ಯೂಸ್ ಮಾಡ್ತೀನಿ. ಇಲ್ಲ ನಿಮ್ಮ ಹತ್ರ ಸ್ಟೀಲ್ದಿತ್ತು ಅಂತಂದರೆ ಸ್ಟೀಲ್ದು ಕಡಾಯಿನ ಕೂಡ ಯೂಸ್ ಮಾಡ್ಬೋದು.
ಈಗ ನಾನು ಒಂದು ಬಾಣಲಿನ ತಗೊಂಡು ಅದಕ್ಕೆ ಸ್ವಲ್ಪ ಮೆಂತ್ಯ ಕಾಳುಗಳನ್ನ ಹಾಕ್ತಾಯಿದ್ದೀನಿ. ಇದಕ್ಕೆ ತುಂಬ ಕೆಲವೇ ಕಡಿಮೆ ಇಂಗ್ರೀಡಿಯೆಂಟ್ ಬೇಕಾಗಿರೋದು, ಸ್ವಲ್ಪ ಮೆಂತ್ಯ ಕಾಳುಗಳನ್ನ ಹಾಕ್ತಾಯಿದ್ದೀನಿ. ನಾನು ಆಲ್ರೆಡಿ ಇದು ಆಯಿಲ್ನ ಮನೆಯಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ನಿಮಗೆ ತೋರಿಸ್ಲಿಕ್ಕೆ ಅಂತೇಳಿ ಒಂದು ಸ್ವಲ್ಪ ಅಂದರೆ ಒಂದು ಫಿಫ್ಟಿ ಎಮ್ ಎಲ್ ಅಷ್ಟು ನಾನು ಇವಾಗ ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಮೆಂತ್ಯ ಕಾಳು ಸ್ವಲ್ಪ ಬಿಸಿ ಆಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಇದು ಹುರಿದಾದ್ಮೇಲೆ ಇದು ಗೊತ್ತಾಗುತ್ತೆ ನಮಗೆ ಎಷ್ಟು ಬಿಸಿಯಾಗಿದೆ ಅಂತ. ಅದಾದಮೇಲೆ ನಾನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ, ಹಾಗೆ ಈರುಳ್ಳಿ ಸಿಪ್ಪೆ, ಈ ಈರುಳ್ಳಿ ಸಪ್ಪೆ ಸಮೇತ ನಾನು ಇದನ್ನು ಹಾಕಿ ಅದರಲ್ಲಿ ಹಸಿ ವಾಸನೆ ಹೋಗೋವರೆಗೂ, ಅಂದರೆ ಈರುಳ್ಳಿನಲ್ಲಿ ಸ್ವಲ್ಪ ನೀರಿನ ಅಂಶ ಇರುತ್ತಲ್ಲ, ಆ ನೀರಿನ ಅಂಶ ಹೋಗೋವರೆಗೂ ಕೂಡ ಇದನ್ನು ಹುರ್ಕೋಬೇಕು. ಈ ಏನು ಹೇಳ್ತಾರೆ, ಈ ಈರುಳ್ಳಿ ಸಿಪ್ಪೆ ಇದೆಯಲ್ಲ, ಈ ಸಿಪ್ಪೆ ಬರೀ ಕೂದಲಿಗೆ ಮಾತ್ರ ಅಲ್ಲ, ಇದು ಈರುಳ್ಳಿ ಸಿಪ್ಪೆಯ ಚಹಾ ಕೂಡ, ಅಂದರೆ ಟೀ ಕುಡ್ನಲ್ಲಿ ಕೂಡ ಬಳಸ್ತಾರೆ ಅಂತ ಹೇಳಲಾಗತ್ತೆ. ಏಕೆಂದರೆ ಈರುಳ್ಳಿ ಸಿಪ್ಪೆನಲ್ಲಿ ಅಧಿಕವಾಗಿ ವಿಟಮಿನ್ ಸಿ ಇರೋದ್ರಿಂದ ಇದು ಕಣ್ಗಳಿಗೆ ತುಂಬ ಒಳ್ಳೆಯದು, ಹಾಗೆಯೇ ಸ್ಕಿನ್ಗೂ ಕೂಡ ಹಾಗೆ ಒಳ್ಳೆಯದು. ಆ ಟೀನ ಕುಡಿಯೋದ್ರಿಂದ ಕ್ರಮೇಣ ಮುಖದಲ್ಲಿರೋ ಮೊಡವೆಗಳಾಗಿರ್ಬೋದು, ಕಪ್ಪು ಕಲೆಗಳಾಗಿರ್ಬೋದು ಹೋಗುತ್ತೆ ಅಂತಲೂ ಕೂಡ ಹೇಳಲಾಗುತ್ತೆ. ಮತ್ತು ವೆದರ್ ಚೇಂಜ್ ಆದಾಗೆ ನಮ್ಮಲ್ಲಿ ಹೇಗೆ ಕೆಮ್ಮು, ನೆಗಡಿ, ಜ್ವರ ಅಂತ ಬರುತ್ತಲ್ಲ, ಆ ಥರ ವೈರಲ್ ಇನ್ಫೆಕ್ಷನ್ನ ತಡೆಯೋದಕ್ಕೂ ಕೂಡ ಈ ಈರುಳ್ಳಿ ಸಿಪ್ಪೆ ತುಂಬಾ ಯೂಸ್ ಆಗುತ್ತೆ ಅಂತ ಹೇಳಲಾಗುತ್ತೆ. ಮತ್ತು ಅದಾದಮೇಲೆ ನಾನೊಂದು ಫಿಫ್ಟಿ ಎಮ್ ಎಲ್ ಅಷ್ಟು ನಾನು ಕೊಬ್ಬರಿ ಎಣ್ಣೆ, ಇದು ಆ್ಯಕ್ಚುಲಿ ಬಂದು ನಾವು ಮನೆಯಲ್ಲೇ ಮಾಡಿಸಿರುವಂತಹ ಕೊಬ್ಬರಿ ಎಣ್ಣೆ, ಇದು ಯಾವುದೇ ಅಂಗಡಿಯಿಂದ ಖರೀದಿ ಮಾಡಿರೋದಲ್ಲ. ನೋಡಿ, ಇವಾಗ ಇದನ್ನು ಹಾಕಿದಾಗ ಸ್ವಲ್ಪ ಎಲ್ಲ ಗುಳ್ಳೆಗಳು ಬರೋದಕ್ಕೆ ಸ್ಟಾರ್ಟ್ ಆಗಿದೆಯಲ್ಲ, ಅದು ಸ್ವಲ್ಪ ಕಮ್ಮಿ ಆಗೋವರೆಗೂ ಸ್ವಲ್ಪ ಉರಿನ ಕಮ್ಮಿನಲ್ಲೇ ಇಟ್ಟು ಕೂಡ ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕಾಗತ್ತೆ. ನೋಡಿ, ನೀವು ನೋಡ್ತಾ ಇದ್ದೀರಾ ಎಷ್ಟು ದೊಡ್ಡ ದೊಡ್ಡ ಗುಳ್ಳೆಗಳು ಬರ್ತಿದೆ. ಇದು ಕ್ರಮೇಣ ಕಡಿಮೆ ಆಗ್ತಾ ಹೋಗುತ್ತೆ. ಒಂದು ಮೂರರಿಂದ ನಾಲ್ಕು ನಿಮಿಷ ಅದನ್ನು ಕುದಿಸ್ತಾ ಅದು ಕಡಿಮೆ ಆಗುತ್ತೆ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಕೆಲವೊಬ್ರಿಗೆ ಆಯಿಲ್ ಹಚ್ಚೋದು ಆಗೋದಿಲ್ಲ, ಕೆಲವೊಬ್ರಿಗೆ ಆಯಿಲ್ನೇ ಹಚ್ಚೋದಿಲ್ಲ, ಎಷ್ಟು ತಿಂಗಳು ವರ್ಷ ಆದರೂ ಕೂಡ ಆಯಿಲ್ನ ಹಚ್ಚೋರಿಲ್ಲ. ಆ ಥರದವ್ರು ಏನು ಮಾಡ್ಬೋದು ಅಂತಂದರೆ, ಈ ಈರುಳ್ಳಿ ಸಿಪ್ಪೆನ ನೀರಿನಲ್ಲಿ ಕುದಿಸಿ ಅದನ್ನ ಸ್ಪ್ರೇ ಥರ ಬೇಕಾದರೂ ನೀವು ಯೂಸ್ ಮಾಡ್ಬೋದು. ಆವಾಗಲೂ ಕೂಡ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಅಟ್ಲೀಸ್ಟ್ ಒಂದು ಅರ್ಧದಿಂದ ಮುಕ್ಕಾಲು ಗಂಟೆ ನೀವು ಸ್ಪ್ರೇ ಥರ ಮಾಡಿ ವಾರಕ್ಕೆ ಎರಡರಿಂದ ಮೂರು ಸರಿ ಮಾಡಿದ್ರೂ ಕೂಡ ಇದು ತುಂಬಾ ಚೆನ್ನಾಗಿ ಸಿಗುತ್ತೆ. ಇಲ್ಲ ಅಕ್ಕಿ ತೊಳೆದ ನೀರು ಜೊತೆ ಈರುಳ್ಳಿ ಸಿಪ್ಪೆನ ಹಾಕಿ ಕುದಿಸಿ ಅದನ್ನು ಕೂಡ ಸ್ಪ್ರೇ ಥರ ಮಾಡ್ಕೊಬೋದು. ನೀವು ಯಾರಾದರೂ ಆಯಿಲ್ನ ಯೂಸ್ ಮಾಡದೇ ಇರೋರು ಇದ್ದೀರಾ ಅಂತಂದರೆ ಇದನ್ನು ಕೂಡ ಗಮನ ಇಟ್ಕೊಂಡು ನೀವು ಮಾಡ್ಕೊಬೋದಾಗತ್ತೆ. ನೋಡಿ, ಇವಾಗ ಇದು ಆಲ್ಮೋಸ್ಟ್ ಕುದೀತಾ ಇದೆ. ಈ ಥರ ಈರುಳ್ಳಿ ಕುದಿ ಬಂದು ಸ್ವಲ್ಪ ಕಲರ್ ಚೇಂಜ್ ಆಗೋದಕ್ಕೆ ಕಲರ್ ಚೇಂಜ್ ಆಗೋದಕ್ಕೆ ಅಂತ ಹೋಗುತ್ತೆ, ಸ್ವಲ್ಪ ಕಪ್ಪಾಗೋದಕ್ಕೆ ಶುರು ಆಗುತ್ತೆ. ಓಕೆ ನೋಡಿ, ಈಗ ಆಲ್ಮೋಸ್ಟ್ ಇದು ಎಣ್ಣೆ ರೆಡಿ ಆಯ್ತಾ ಬಂತು. ಸೊ ಇವಾಗ ನಾನು ಅದನ್ನ ಒಂದು ಬೇರೆ ಇದಕ್ಕೆ ನಾನಿವಾಗ ಫಿಲ್ಟ್ರ್ ಮಾಡ್ಕೊತಾ ಇದ್ದೀನಿ. ಫೈನಲಾಗಿ ಈ ಎಣ್ಣೆ ರೆಡಿಯಾಗಿದೆ. ಬನ್ನಿ ಹೇಗೆ ರೆಡಿಯಾಗಿದೆ ಅಂತೇಳಿ ನೋಡ್ಕೊಂಬರೋಣ. ಇದು ಅಂತ ಟ್ರೈ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ಯಾರ್ಯಾರೆಲ್ಲ ಇಷ್ಟೊತ್ತು ವಿಡಿಯೋ ನೋಡಿದ್ರಾ ಅವರೆಲ್ಲರಿಗೂ ಕೂಡ thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.